ಹತ್ತಿಸ್ತಾವ್ ನೋಡಿ ಗುರು ಅವನು. ಎಲ್ಲ ನೋಡಿ ನೋಡಿ ನೋಡಿ, ಡಿವೈಡರ್ ಮೇಲೆ ಹತ್ಕೊಂಡು ಡಿವೈಡರ್ನ ಮುರಿದಾಕ್ಬಿಟ್ಟಪ್ಪ. ದೇವರು ದೇವಂಡ, ಇಷ್ಟು ದೊಡ್ಡ ಲಾಡಿನೆಲ್ಲ ಅಮ್ಮ ಕಣ್ಣಾಗ ಕಾಣಲ್ವಾ ಹುಳ ಮಕ್ಳ? ನೋಡ್ತಾ ಇದ್ದಾನೆ, ಅಲ್ಲಿ ಬರ್ತಾ ಇದ್ದೀನಿ ಅಂತ ಅವ್ನ ಅಕ್ಕ ನೋಡಿತ್ತಾವನ ಅಲ್ಲಿ ಟರ್ನ್ ಬೂಸುಡಿಕೆ. ಸೊ ಹಲೋ ಗುರುವೇ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ್ತೀರಾ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಬನ್ನಿ ಬನ್ನಿ ಎಲ್ಲರೂ ನೋಡಿ. ಸೊ ಗುರು, ಇವಾಗ ಬಂದು ಹೆಬ್ಬಾಳ ಹತ್ರ ಇದು ಚಾರ್ಜ್ ಹಾಕೊಂಡು ಮಲಗಿದ್ದೀನಿ. ಅಂದರೆ ಚಾರ್ಜಿಂಗ್ ಹಾಕೊಂಡಿಲ್ಲ ನೋಡಿ, ಚಾರ್ಜಿಂಗ್ ಆಗ್ತೈತೆ, ಸೆವೆಂಟಿ ತ್ರೀ ಚಾರ್ಜಿಂಗ್ ಆಗೈತೆ. ಸೊ ಮಲಗಿದ್ದೀನಿ, ನಿದ್ದೆ ಬರ್ತೈತೆ ಒಂದು ಸ್ವಲ್ಪ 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 ನಿದ್ದೆ ಬರ್ತೈತೆ, ಸ್ವಲ್ಪ ಸ್ವಲ್ಪ ತಲೆನೋವು ಬರ್ತೈತೆ, ಸ್ವಲ್ಪ ಸ್ವಲ್ಪ ಡ್ಯೂಟಿ ಆಗ್ತವೆ, ಎಲ್ಲ ಸ್ವಲ್ಪ ಸ್ವಲ್ಪ ಆಗಿ ನಿದ್ದೆ ಬರ್ತೈತೆ ಅಷ್ಟೆ. ಸೊ ಈ ವ್ಲಾಗು ನಿದ್ದೆ ಮಾಡ್ತಾ ಮಾಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳ ಬೆಳಗ್ಗೆ ಒಂದೊಂದು ಡ್ಯೂಟಿ ಮುಗೀತು, ಒಂದು ಡ್ಯೂಟಿ ಮುಗೀತು ಏರ್ಪೋರ್ಟ್ದು. ಸೊ ಇವಾಗ ಮುಗಿಸ್ಬಿಟ್ಟು ಬಂದೆ, ಚಾರ್ಜಿಗೆ ಹಾಕ್ಕೊಂಡೆ, ಊಟ ಮಾಡಿದೆ, ತಿಂಡಿ ಮಾಡಿದೆ, ಮನಿಕ್ಕೊಂಡೆ. ಇವಾಗ ಮನಿಕ್ಕೊಂಡೇ ಇದ್ದೀನಿ, ಚಾರ್ಜಿಂಗ್ ಆಗ್ತೈತೆ ಗಾಡಿ. ಸೊ ಚಾರ್ಜಿಂಗ್ ಆಗಿದ ತಕ್ಷಣ ಒಂದು ಸ್ವಲ್ಪ ಮನೆ ಹತ್ರ ಹೋಗಿ ಒಂದೆರಡು ಕೆಲಸಗಳವೆ ಮುಗಿಸ್ಕೊಂಡೆ, ಆಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ರಾತ್ರಿ ಎಲ್ಲ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಐತೆ. ರಾತ್ರಿ ಇನ್ the sense ಏನಾದರೂ ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಗೆ ಡ್ಯೂಟಿ ಬಿದ್ದರೆ ಹಾಕಿದ್ರೆ ಆ ವ್ಲಾಗ್ನ ರೆಕಾರ್ಡ್ ಮಾಡೋಣ ಅಂತ ಪ್ಲ್ಯಾನು. ಸೊ ರಾತ್ರಿನೂ ಬೆಂಗಳೂರು ತೋರಿಸ್ಬೇಕಲ್ಲ, ಎಮ್ ಜಿ ರೋಡಿಗೆ ನುಗ್ಬಿಡೋಣ. ಅದು ಕುಡ್ಕೊಂಡು ಪಡ್ಕೊಂಡೆಲ್ಲ ತೇಲಾಡ್ತಾರಲ್ಲ ಇದು ಪಾಪಾಕಿ ಪರಿಗಳು ರಾತ್ರಿ ಹೊತ್ತು, ಅವ್ರು ನೋಡೋಣ. ಕಾಣಿಸಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಇದಕ್ಕೆಲ್ಲ ಅಂದರೆ ವ್ಲಾಗ್ ಫುಲ್ಲು ನೋಡ್ಬಿಡ್ತೀರಲ್ಲ ನೀವು, ಬೇಡ ಅದು ತೋರಿಸೋದೇ ಬೇಡ, ನೋಡೋಣ ಬಿಡ್ರಿ. ಸೊ ಆಮೇಲೆ ಸಿಗೋಣ ಗುರು, ಕಾರಲ್ಲೇ ಮನಗಿದ್ದೀನಿ. ಸೊ ಗುರುವೇ, ಇವಾಗ ಚಾರ್ಜ್ ನೈಂಟಿ ಒನ್ ಮಾಡ್ಕೊಂಡು ಒಂದು ಸ್ವಲ್ಪ ಮನೆ ಹತ್ರ ಹೋಯ್ತಾ ಇದ್ದೀನಿ. ಓಯ್, ಯಾಕಪ್ಪ ಬ್ರೇಕ್ ಈ ರೇಂಜಿಗೆ ಹಿಡಿತೀಯಾ? ಆ ನಿನಗೆ ಗುದಿ ಬೇಕಾ ನಾನು? ಏನಪ್ಪ ಬೆಂಕಿ ಗಿಂಕಿ ಹಚ್ಕೊಂಡಿದ್ಯಾ ಅಲ್ಲಿ? ಮತ್ತೆ ಮತ್ತೆ ಅಂದರೆ ಮತ್ತೆ ನನ್ನ ಬ್ಲಾಗಲ್ಲಿ ಬೆಂಕಿ ಬತ್ತೈತೆ. ಓಯ್, ಏನೋ ಸುಟ್ಬಿಟ್ಟವ್ರು ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ. ಸೊ ಗೊತ್ತಲ್ಲ ಈ ರೋಡ್ ಎಲ್ಲರಿಗೂ ಯಾವುದಂತ, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತು ಹೆಬ್ಬಾಳ್ ರೋಡ್ ಇದು ಅಂತ. ಅಂದರೆ ಹೆಬ್ಬಾಳ್ಗೆ ಹೋಗೋ ರೋಡು. ಆ ಕಡೆಯಿಂದ ಬಂದರೆ, ಈ ಕಡೆಯಿಂದ ಹೋದರೆ ಗೊರಗುಂಟೆಪಾಳ್ಯ, ಯಶವಂತಪುರ, ಈ ಕಡೆ ಪೀಣ್ಯ, ಈ ಕಡೆ ದಾಸರಳ್ಳಿ, ಆ ಕಡೆ ನಾಗರಬಾವಿ ಎಲ್ಲ ಸಿಗುತ್ತೆ ಅಂತ. ಆ ಕಡೆ ಮೈಸೂರು, ಅದ್ರ ಕೆಳಗಡೆ ಇದು ಕನ್ಯಾಕುಮಾರಿ, ಅದು ಇದು ಎಲ್ಲ ಸಿಗುತ್ತಂತ ಎಲ್ಲರಿಗೂ ಗೊತ್ತು. Road connects the road. ಹಾಂ, ಅದೇನು ಗೊತ್ತಾ slogan? Roads connects the cities. ಹ್ಞೂ, ಕರೆಕ್ಟ್ ಅಲ್ವಾ? ರೋಡ್ ಕನೆಕ್ಟ್. ಅಯ್ಯಯ್ಯೋ ಆಂಟಿ, ಈ ಥರ ಎಲ್ಲ ಮಾಡ್ಬೋದಾ ನೀವು? ಹಾಂ, ಅಲ್ಲಿ ಜಾಗ ಇದೆ ತಾನೇ, ಅಲ್ಲಿಂದ ಅಪ್ಪಿ ತಪ್ಪಿ ಬಿದ್ದುಬಿಟ್ರೆ ಅಡಿಗೆ ನಿಂಬೆ ನಡಿ ಥರ ಬಂದಿ ಥರ ಬಂದ್ಬಿಡ್ತೀರಲ್ಲ, ತಪ್ಪಲ್ವಾ ಅದು? ಹಾಂ ಹೇಳಿ.
ಆ ಥರ ಎಲ್ಲ ಎಗ್ರೋದು ತಪ್ಪಲ್ವಾ? ಇಲ್ಲಿದೆಯಲ್ಲ ಜಾಗ, ಆರಾಮಾಗಿ ಹೋಗಿ ನಿಮ್ಮಂತ. ನೀವು ಹಂಗೆಲ್ಲ ಎಗ್ರಿ ಅಪ್ಪಿ ತಪ್ಪಿ ಬಿದ್ದು ಅಡ ಟಯರ್ ಅಡಿಗೆ ನಿಂಬೆನ್ ಬಂದಂಗೆ ಬಂದು ಅದೆಲ್ಲ ನಮಗೆ ತಲೆನೋವಲ್ವಾ ಡ್ರೈವರ್ಸ್ಗೆ? ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಗುರು. ಜಾಗ ಕೊಟ್ಟವ್ರು ಆದ್ಮೇಲೆ ಒಂದು ನೂರು ಮೀಟ್ರ್ ನೀವು ನಡ್ಕೊಂಡು ಹೋಗ್ಬಿಟ್ರೆ ನಿಮ್ಮ ಕಾಲೇನು ಸೌದೋಗ್ಬಿಡಲ್ಲ, ನಿಮ್ಮ ಕಾಲೇನು ಮುರಿದೋಗ್ಬಿಡಲ್ಲ. ಸೊ ಅದೊಂದು ಲೆಕ್ಕಾಚಾರ ನೋಡ್ಕೊಳ್ಳಿ. ಏಯ್ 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 ಸೈಡ್ ಬರ್ರೋ ಎಲ್ಲ ಒಳಗೆ. ನೋಡು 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 ನೋಡು, ಜಾಗನೇ ಬಿಡಲ್ಲ ಅಂತಾರೆ ಗುರು. ಹೆಂಗೆ ಬೇಕು ಹಂಗೆ ಏನು ನುಗ್ಗೋದು. ನಾವು ನೋಡಿ ಒಂದು ಲೈನಲ್ಲಿ ಹೋಯ್ತೀವಿ. ನಾವು ಪಕ್ಕಾ ಡ್ರೈವರ್ ಅಲ್ಲ, ಪಕ್ಕಾ ಡ್ರೈವರ್ ಅಲ್ಲ, ಕರೆಕ್ಟಾಗಿ ಓಡಿಸೋ ಡ್ರೈವರ್ ಅಲ್ವಾ? ಅದಕ್ಕೆ ಅರ್ಜೆಂಟ್ ಇದ್ದರೆ ಆಚೆನೇ ಬರಬಾರ್ದು. ಸೊ ಗುರುವೇ, ಇವಾಗ ಬಂದು ರಾತ್ರಿ ಮೂ ನಾಲ್ಕು ಗಂಟೆ ಗುರು, ನಾಲ್ಕು ಗಂಟೆ. ಸೊ ಬೆಳಗ್ಗೆ ಗೊತ್ತಲ್ಲ, ಹೇಳಿದ್ನಲ್ಲ ರಾತ್ರಿ ಏನಾಗುತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ರಾತ್ರಿನೂ ತೋರಿಸ್ತೀನಿ ವ್ಲಾಗ್ ಅಂತ. ಸೊ ನೋಡಿ ತೋರಿಸ್ತಾ ಇದ್ದೀನಿ ರಾತ್ರಿ. ಚಾರ್ಜಿಂಗೇ ಇಲ್ಲ ಗುರು, ಟ್ವೆಂಟಿ ಫೋರ್ ಪರ್ಸೆಂಟ್ ಐತೆ. ಸೊ ಇವಾಗ ಅದೇ ಹೆಬ್ಬಾಳ ಹತ್ರ ಬಂದೆ ಇದು ಚಾರ್ಜಿಂಗ್ ಹಾಕ್ಕೊಳಕ್ಕಂತ. ಸೊ ಅದಕ್ಕೆ ಚಾರ್ಜಿಂಗ್ ಹಾಕೊಳಕ್ಕೆ ಹೋಯ್ತಾ ಇದ್ದೀನಿ. ಇದಾದಮೇಲೆ ಚಾರ್ಜಿಂಗ್ ಹಾಕೊಂಡು ಮನೆಗೆ ಹೋಗೋದು. ಸೊ ಗುರುವೇ, ಇದು ಬೇಗ ಹೋಯ್ತಿದ್ದೆ ಮನೆಗೆ, ಆದರೆ ಇದು ಇದು ಒಂದು ಕಸ್ಟಮರ್ ಪಿಕಪ್ ಮಾಡಬೇಕಾಯ್ತಲ್ಲ, ಅವ್ರದ್ದು ಫ್ಲೈಟ್ ಬಂದು ಮೂರು ನಾಲ್ಕು ಅವರ್ ಡಿಲೇ ಆಗಿಬಿಡ್ತು. ಅದಕ್ಕೆ ಏರ್ಪೋರ್ಟಲ್ಲೇ ಇದ್ದೆ. ಏರ್ಪೋರ್ಟ್ ಹತ್ ಏರ್ಪೋರ್ಟಲ್ಲಿ ಇರಲಿಲ್ಲ, ಏರ್ಪೋರ್ಟ್ ಹತ್ರ ಇದ್ದೆ. ಏರ್ಪೋರ್ಟ್ ಹತ್ರ ಏರ್ಪೋರ್ಟ್ ಒಳಗಡೆ ಹೋಗಿ ಇರೋಕೆ ಬಿಡಲ್ಲ, ತಿಕ್ ಕುಡಿತಾರೆ, ಪಾರ್ಕಿಂಗ್ ತಗೊಬೇಕು ಇರ ಇರಂಗಿದ್ರೆ. ಸೊ ಅದಕ್ಕೆ ಏರ್ಪೋರ್ಟ್ ಹತ್ರನೇ ಇದ್ದೆ. ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಡ್ರಾಪ್ ಇತ್ತು. ಸೊ ಎಲೆಕ್ಟ್ರಾನಿಕ್ ಸಿಟಿಗೆ ಅವ್ರಿಗೆ ಹೋಗಿ ಬಿಟ್ಟು ಬಂದು ಇವಾಗ ಮತ್ತೆ ಇದಕ್ಕೆ ಹೋಯ್ತಿದ್ದೀನಿ, ನಮ್ಮ ಹೆಬ್ಬಾಳ ಇದು ಚಾರ್ಜಿಂಗ್ ಸ್ಟೇಷನ್ ಹತ್ರ ಹೋಯ್ತಿದ್ದೀನಿ. ಚಾರ್ಜಿಂಗ್ ಮಾಡಿಕೊಂಡು ಅಲ್ಲೇ ಮನಿಕೊಂತೀನಿ, ಅದು ಚಾರ್ಜಿಂಗ್ ಆಗೋಷ್ಟು ಅಲ್ಲೇ ಮನಿಕೊಂತೀನಿ. ಅದಾದಮೇಲೆ ಏಯ್ ಯಾರಪ್ಪ ಇದು ಹಿಂಗೆ ಬತ್ತವನೆ, ಏಯ್ ನಿನ್ನ ಅವ್ವನ್ ಲೇ ಸತ್ತೋಗಲ್ವೇ ನಾನು ಲೇ ಲೇ ಎಲ್ಲಿ ಯಾರ ಗುರು ಅವನು, ಯಾರು ಗುರು ಇವನು ಅಕ್ಕನ ಹಿಂಗೆ ಬತ್ತವನೆ. ಏಯ್ ತಾತಯ್ಯ, ನೀನು ಹಿಂಗೆಲ್ಲ ಕತ್ಲಲ್ಲಿ ಹೋದ್ರೆ ಎಗ್ರಿಸ್ಕೊಂಡು ಎಗ್ರಿಸ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಆಮೇಲೆ ನಿನ್ನ ನನಗೆ ಗುರು ದೂರದಿಂದ ನೋಡ್ತಾ ಇದ್ದೀನಿ, ಬರಂಗ್ ಕಾಣ್ತವನೆ ಅವ್ನು, ಲಾರಿ ಅವ್ನು ಬೇರೆ ಆಪೋಸಿಟಲ್ಲಿ ಬತ್ತವನ, ಇವನ್ ಹಾಕನ್ ಇವನ್ ಕಾಣ್ತಾನೆ ಇಲ್ಲ ತಾತ ಅಷ್ಟೇ. ಆಮೇಲೆ ನಾನೇ ಎಗ್ರಿಸ್ ಗಿಗ್ರಿಸ್ಬಿಟ್ರೆ ಆಮೇಲೆ ನಮ್ಮ ತಪ್ಪಂತ ನಮ್ಗೆ ಇಟ್ಕೊಂಡು ಜಡಿಯೋದಲ್ಲ. ಟೀ ಗೀ ಕುಡಿಯೋಣ ಅಂದರೆ ಇಲ್ಲೆಲ್ಲೂ ಟೀ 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 ಅಂಗಡಿನೇ ತೆಗ್ದಿಲ್ಲ ನೋಡಿ. ನೋಡಿ ಟೀ ಅಂಗಡಿ ಎಲ್ಲೂ ತೆಗ್ದಿಲ್ಲ ಗುರು. ಇಲ್ಲಿ ಯೂಟರ್ನ್ ನೋಡ್ಕೊಂಡು ಆ ಕಡೆ ಹೋಗ್ಬೇಕು. ಯಾರಪ್ಪ ಇವನು, ಆಟೋದವನ ಬೈಕ್ದವನ, ಇಷ್ಟೊಂದೆಲ್ಲ ಲೈಟ್ ಹಾಕೊಂಡ್ ಬರ್ತಾವನಲ್ಲ ಗಾಡಿಗೆ. ಅಯ್ಯೋ ಕಾರವನು. ಸೊ ಅದೇ ಗುರು, ರಾತ್ರಿ ಆದರೆ ಒಂದು ಟೀ ಕೂಡ ಸಿಗಲ್ಲ. ಸಿಗುತ್ತೆ, ಆದರೆ ದೂರ ದೂರ ಹೋಗು, ಅಲ್ಲಲ್ಲಿ ಅಲ್ಲಲ್ಲಿ ಸಿಗುತ್ತೆ ಅಷ್ಟೇ. ಎಲ್ಲ ಕಡೆ ಅಂಗಡಿಗಳೆಲ್ಲ ತೆಗ್ದಿರಲ್ವಲ್ಲ. ಗುರುವೇ, ಬೆಳಗ್ಗೆ ಆಯಿತು. ಸೊ ನಿದ್ದೆ ಮಾಡ್ಕೊಂಡು ಬಂದೆ ಇವಾಗಿನ ಜಸ್ಟು ಆರು ಗಂಟೆಗೆ ಮನೆಗೆ ಹೋದೆ. ಇವಾಗ ನಿದ್ದೆ ಮಾಡ್ಕೊಂಡು ಎರಡು ಗಂಟೆ ಗುರು. ಟೈಮ್ ನೋಡಿ ಇಲ್ಲಿ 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 ತೊಡೆ ಸಂಧಿ ಪಾಳ್ಯದಲ್ಲಿ ಟೈಮ್ ಓಡ್ತೈತೆ. ಸೊ ಇವಾಗ ನೋಡಿ ಎಲೆಕ್ಟ್ರಾನಿಕ್ ಸಿಟಿ ಇದು ಫ್ಲೈಓವರು ಬ್ರಿಡ್ಜು ಏನಂತಾರೆ ಅದನ್ನ, ಅದ್ರ ಮೇಲೆ ರೈಟ್ ಸೈಡ್ ವಿಂಡೋ ಅಥವಾ ರೈಟ್ ಸೈಡ್ ಮಿರರ್ ಉಜ್ತಾ ಇದ್ದೀನಿ. ಏಯ್ಟಿ ಏಯ್ಟಿಲಿ ಹೊಡಿತಾ ಇದ್ದೀನಿ, ಸೆವೆಂಟಿಲಿ ಹೊಡಿತಾ ಇದ್ದೀನಿ ಗುರು. ಏಯ್ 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 ಯಾರು ನಿನ್ನ ಅಕ್ಕ ಯಾರ ಫೋನ್ ಮಾಡ್ತಾರೆ ಈ ಟೈಮಿಗೆ? ತಡ್ರಿ ಗುರು, ಮಾಡ್ತೀನಿ. ಹತ್ತಿಸ್ತಾವ್ ನೋಡಿ ಗುರು ಅವನು. ಎಲ್ಲ ನೋಡಿ ನೋಡಿ ನೋಡಿ, ಡಿವೈಡರ್ ಮೇಲೆ ಡಿವೈಡರ್ನ ಮುರಿದಾಕ್ಬಿಟ್ಟಪ್ಪ ದೇವರು ದೇವಂಡ. ಇಷ್ಟು ದೊಡ್ಡ ಲಾಡಿನೆಲ್ಲ ಅಮ್ಮ ಕಣ್ಣೇ ಕಾಣಲ್ವಾ ಇವಳ ಮಕ್ಳ? ನೋಡ್ತಾ ಇದ್ದಾನೆ, ಅಲ್ಲಿ ಬರ್ತಾ ಇದ್ದೀನಿ ಅಂತ ಅವ್ನ ಅಕ್ಕ ನೋಡಿತ್ತಾವನ ಅಲ್ಲಿ ಟರ್ನ್ ಬೂಸುಡಿಕೆ ಇಂಡಿಕೇಟರ್ ಹಾಕೊಂಡು ಅವಾಗಿಂದ. ಚಾಯ್ ಹಾಗೆ ಚಲೋನ ಲಗ ಲಗ ಲಗ.
नहीं लगेगा ऐसा कुछ टेंशन मत ले।
काम लग गया बा। इसके ऊपर नहीं चढ़ना है ना?
चढ़ने का चढ़ने का, चढ़ जा चढ़ जा चढ़ जा।
चढ़ने का है, चलो चलो।
ऐसा क्या?
हाँ, ऐसा कुछ सीन नहीं।
सीन नहीं। वो अंकल ऐसा देख रहा है।
मारे मेरे।
ಸೊ ಗುರುವೇ, ಇವಾಗ ಕ್ಲಿಪ್ ನೋಡಿದ್ರಿ ಗೊತ್ತಾ, ಅವನು ಬಂದು ನಮ್ಮ ಫ್ರೆಂಡು. ಸೊ ನಮ್ಮ ಫ್ರೆಂಡ್ ಅಂದರೆ ನಮ್ಮ ಫ್ರೆಂಡ್ ಅವ್ರ ಫ್ರೆಂಡು. ಸೊ ಅವ್ರ ಗಾಡಿ ತಗೊಂಬಂದಿದ್ರು. ಅಯ್ಯೋ, ಅವ್ನು ಓಡ್ಸೋದು ನೋಡು ಗುರು, ಬೇಜಾರಾಗೋಗ್ಬಿಡ್ಬೇಕು. ಕಸ್ಟಮರ್ ಎಲ್ಲ ಹಿಂದೆ ಕುಂತಿದ್ರೆ ಫ್ರಂಟಲ್ಲಿ ಗಾಡಿ ಹೋಗ್ತಿರುತ್ತಲ್ಲ, ಅದ್ರ ತಿಕ್ಕಕ್ಕೆ ಅಂಟಿಸ್ತಾನೆ. ಯಪ್ಪ, ಹೆಂಗೆ ಓಡಿಸೋನು ಗೊತ್ತಾ? ರಶ್ ಅಂದರೆ ರಶ್. ನನ್ನ ಗಾಡಿ ಇಲ್ಲೇ ಇತ್ತು, ಅವನ ಗಾಡಿ ತಂದಿದ್ದ. ಯಪ್ಪ, ಇಟ್ಟಿಟ್ಟೆ ಇಟ್ಟಿಟ್ಟೆ ಗಪ್ಪಲ್ಲೇ ನುಗ್ಗಿಸ್ತಾನೆ. ಅದಕ್ಕೆ ಒಂದು ಸ್ಮಾಲ್ ಕ್ಲಿಪ್ ಮಾಡಿಕೊಂಡೆ. ಸಾಯಿಕ್ಕಾಗಿ ಓಡಿಸ್ತಾನೆ ಗುರು ಗಾಡಿ ಮಾತ್ರ. ಅವನು ಅಕ್ಕ ಇಟ್ಟಿಟ್ಟೆ ಇಟ್ಟಿಟ್ಟೆ ಹಿಂಗೆ ಹಿಂಗೆ ನುಗ್ಗಿಸ್ತಾನೆ ಯಪ್ಪ. ಸೊ ಗುರು, ಇವಾಗ ಬಂದು ಹೆಬ್ಬಾಳಲ್ಲಿ ಚಾರ್ಜಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ವ್ಲಾಗು ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಅದನ್ನೆಲ್ಲ ಒಂದು ಸ್ವಲ್ಪ ಕೊಲ್ಯಾಜ್ ಮಾಡಿ, ಎರಡು ದಿನದ ಮೂರು ದಿನದ ಇತ್ತು ಗುರು. ಸೊ ಅದನ್ನೆಲ್ಲ ಕೊಲ್ಯಾಜ್ ಮಾಡಿ ಇವಾಗ ಮಲಗಿದ್ದೀನಿ. ಅಂದರೆ ಇವಾಗ ಮಲಗಿದ್ದೀನಿ, ಯಾಕೆ ಮಲಗಿದ್ದೀನಿ ಅಂದರೆ ಚಾರ್ಜಿಂಗ್ ಮಾಡ್ತಾಯಿದ್ದೀನಿ ಗಾಡಿ. ಇವಾಗ ಚಾರ್ಜಿಂಗ್ ಮಾಡಿ ನಾಳೆ ಬೆಳಗ್ಗೆ ಪಿಕಪ್ ಐತೆ. ಸೊ ಅದಕ್ಕೆ ಇಲ್ಲೇ ಮನಿಕೊಂಬಿಡೋದು. ಇನ್ನೇನು ಒಂದು ಎರಡು ಗಂಟೆ ಆಗ್ತೈತೆ, ಮನೆಗೆ ಹೋಗಿ ಪ್ರಯೋಜನ ಇಲ್ಲ. ಪರ್ಕೆ ತೊಗೊಂಡು ಹಾಕ್ತಾರೆ, ತಗೋ ಹೋಗಿ ಆಚೆ ಅಂತ, ಈ ಟೈಮಲ್ಲಿ ಬರ್ತೀಯಾ ಅಂತ. ಸೊ ಅದಕ್ಕೆ ಇಲ್ಲೇ ಮನಿಕೊಳ್ಳೋದು. ಏಳು ಗಂಟೆದೊಂದು ಐತೆ, ಏಳು ಗಂಟೆ ಡ್ರಾಪ್ ಮಾಡಿಬಿಟ್ಟು ಮನೆಗೆ ಹೋಗಿ ಮನಿಕೊಳ್ಳೋಣ. ನಾಳೆ ನಮ್ಮ ಪ್ಯಾಂಥರ್ ತೋರಿಸ್ತೀನಿ, ಮತ್ತು ನಾಳೆ ಒಂದು ವ್ಲಾಗ್ ಮಾಡ್ತೀನಿ ಇದರಲ್ಲಿ, ನಮ್ಮ ಬೈಕಲ್ಲಿ ವ್ಲಾಗ್ ಮಾಡ್ತೀನಿ. ಸೊ ಮೋಟೋ ವ್ಲಾಗ್ ಮಾಡಿ ಒಂದು ತಿಂಗಳಾಯಿತು ಗುರು. ನನಗೆ ಬೇಜಾರಾಗ್ತೈತೆ ಯಾಕೆ ಮೋಟೋ ವ್ಲಾಗ್ ಮಾಡ್ತಿಲ್ಲ ಅಂತ. ಸೊ ಮೋಟೋ ವ್ಲಾಗ್ ಮಾಡೋಕ್ಕೆ ಏನು ಗೊತ್ತಾ, ನಂದು ಇದು ಜೆ ಮೌಂಟ್ ಬರುತ್ತಲ್ಲ, ಅದು ಬಂದು ಮುರಿದೋಗ್ಬಿಟ್ಟೈತೆ, ಅಂದರೆ ಎಮ್ ಸಿಲ್ ಕಿತ್ತೋಗ್ಬಿಟ್ಟೈತೆ. ಜೆ ಮೌಂಟ್ ನನಗೆ ಎಲ್ಲೂ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಇನ್ the sense ಸಿಗ್ತೈತೆ, ಆದರೆ ಅದು ಅದೊಂದೇ ಸಿಗ್ತಾ ಇಲ್ಲ. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ರೆ ಲೇಟಾಗಿ ಬರುತ್ತೆ, ಅದಕ್ಕೆ ಅದರಲ್ಲಿ ಆರ್ಡ್ರ್ ಮಾಡ್ತಿಲ್ಲ. ಆಫ್ಲೈನ್ ನೋಡಿದ್ರೆ ಫುಲ್ ಕಿಟ್ಟೇ ತೊಗೊಬೇಕು, ಬರೀ ಜೆ ಮೌಂಟ್ ಸಿಗಲ್ಲ ಅಂತ ಅವ್ನು ಬೇರೆ ತಲೆಗೆ ಶೂಟ್ ಆಗ್ತವನೆ. ಸೊ ಅದಕ್ಕೆ ನಾಳೆ ಏನೋ ಒಂದು ಅಡ್ಜಸ್ಟ್ ಮಾಡಿ ಮೋಟೋ ವ್ಲಾಗ್ ಒಂದು ಮಾಡೋಣ ನಮ್ಮ ಪ್ಯಾಂಥರಲ್ಲಿ. ಸೊ ನಮ್ಮ ಪ್ಯಾಂಥರು ಫುಲ್ಲು ಗಲೀಜಾಗಿ ಮನೆ ಹತ್ರ ನಿಂತೈತೆ, ಯಾರೂ ಓಡಿಸ್ತಿಲ್ಲ ಅದನ್ನ. ಮತ್ತು ಚೈನ್ ಸ್ಪ್ರಾಕೆಟ್ ಫುಲ್ಲು ಗಡ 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 ಅಂತೈತೆ. ಸೊ ನಾಳೆ ಹೋಗಿ ಚೈನ್ ಸ್ಪ್ರಾಕೆಟು ಹಾಕ್ಸಿ ಆಮೇಲೆ ಮಾಡೋಣ ಲೆಕ್ಕಾಚಾರ ಮೋಟೋ ವ್ಲಾಗ್ಸು. ಇದಾದಮೇಲೆ ಒಂದು ಎರಡು ಒಂದು ಎರಡು ಮೂರು ತಿಂಗಳುಗಳು ಇದಾದಮೇಲೆ ಒಂದು ಲಡಾಖ್ ಟ್ರಿಪ್ಪು ನಮ್ಮ ಪ್ಯಾಂಥರಲ್ಲಿ ಹೊಡ್ದು ಬೇರೆ ಗಾಡಿ ಇಳ್ಸೋಣ ಅಂತ ಪ್ಲ್ಯಾನು. ಸೊ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಷ್ಟೊತ್ತಿಗೆ bye bye, tata, see you.